ನಮಸ್ಕಾರ ವೀಕ್ಷಕರೇ, Public Madhyamaಗೆ ಮತ್ತೊಂದು ವಿಡಿಯೋಗೆ ಸ್ವಾಗತ. ಡಿಸೆಂಬರ್ ಇಪ್ಪತ್ತರಂದು ಜಾಗತಿಕವಾಗಿ ಬಹುತೇಕ ಚಿತ್ರಮಂದಿರಗಳಲ್ಲಿ ಭರ್ಜರಿ ಓಪನಿಂಗ್ ಪಡೆದ ಕನ್ನಡ ಚಿತ್ರರಂಗದ ರಿಯಲ್ ಸ್ಟಾರ್ ನಟ ಉಪೇಂದ್ರ ನಟಿಸಿ ನಿರ್ದೇಶಿಸಿದ ಯುಐ ಸಿನಿಮಾ ಹಲವಾರು ಥಿಯೇಟರ್ಗಳಲ್ಲಿ ಇಂದಿಗೂ ಯಶಸ್ವಿ ಪ್ರದರ್ಶನ ಕಾಣುತ್ತಿದೆ. ಪ್ರೇಕ್ಷಕರಿಂದ ಉತ್ತಮ ಪ್ರತಿಕ್ರಿಯೆಗಳನ್ನು ಗಳಿಸಿರುವ ಉಪ್ಪಿ ಚಿತ್ರಕ್ಕೆ ಅವರ ಅಭಿಮಾನಿಗಳು ಫಿದಾ ಆಗಿದ್ದಾರೆ. ಹತ್ತು ವರ್ಷಗಳ ಬಳಿಕ ನಿರ್ದೇಶನಕ್ಕೆ ಮರಳಿರುವ ಉಪೇಂದ್ರ ಯುಐ ಮೂಲಕ ಮತ್ತೊಮ್ಮೆ ತಮ್ಮ ವಿಭಿನ್ನತೆಗಳನ್ನು ಪರದೆಯ ಮೇಲೆ ಪ್ರದರ್ಶಿಸಿದ್ದಾರೆ. ಚಿತ್ರದ ಹಲವು ಸನ್ನಿವೇಶಗಳನ್ನು ಡಿಕೋಡ್ ಮಾಡಲು ಅಲ್ಲಲ್ಲಿ ಪರದಾಡಿದ ಪ್ರೇಕ್ಷಕರು ಸಿನಿಮಾದಲ್ಲಿ ಪಾತ್ರಗಳನ್ನು ಚೆನ್ನಾಗಿ ಗುರುತು ಹಿಡಿದುಕೊಂಡಿದ್ದಾರೆ. ಯುಐ ಚಿತ್ರದ ಮೊದಲ ಅರ್ಧದಲ್ಲಿ ಸತ್ಯ ತಾಯಿಗೆ ಎದುರಾಗುವ ಹೀನಾಯ ಪರಿಸ್ಥಿತಿಯನ್ನು ಗಮನಿಸುವ ಪ್ರೇಕ್ಷಕರಿಗೆ ದ್ವಿತೀಯ ಅರ್ಧದಲ್ಲಿ ನಡೆಯುವ ಸನ್ನಿವೇಶಗಳು ಕೊಂಚ ಗೊಂದಲ ಮೂಡಿಸುತ್ತದೆ. ಸಿನಿಮಾ ಪೂರ ಉಪೇಂದ್ರ ಅವರ ತಾಯಿಯಾಗಿ ಕಾಣಿಸಿಕೊಳ್ಳುವ ಸ್ಯಾಂಡಲ್ವುಡ್ನ ಯುವ ನಟಿ ಮೆದಿನಿ ಕೆಳಮನೆ ಒಂದೇ ಒಂದು ಡೈಲಾಗ್ ಇಲ್ಲದೆ ಇಡೀ ಚಿತ್ರದಲ್ಲಿ ನಟಿಸಿರುವುದು ವಿಶೇಷ. ಈ ಹಿಂದೆ ನಾನು ಲೇಡೀಸ್, ಪೇಪೆ, ದೋಬ್ರಾ ಚಿತ್ರಗಳಲ್ಲಿ ಅಭಿನಯಿಸಿರುವ ಯುವ ನಟಿ ಮೆದಿನಿ ಕೆಳಮನೆ ಯುಐ ಪಾತ್ರದಲ್ಲಿ ತಮ್ಮ ವಯಸ್ಸಿಗೆ ಮೀರಿದ ಪಾತ್ರದಲ್ಲಿ ನಟಿಸಿರುವುದು ಅವರ ಸಿನಿ ಕೆರಿಯರ್ಗೆ ಹೊಸ ತಿರುವು ನೀಡಿದಂತಿದೆ. ಸತ್ಯ ಮತ್ತು ಕಲ್ಕಿ ಭಗವಾನ್ ತಾಯಿಯ ಪಾತ್ರದಲ್ಲಿ ಡಿಗ್ಲಮಾರಿಸ್ ಆಗಿ ಅಭಿನಯಿಸಿರುವವರ ಮೆದಿನಿ ಅವರ ಬ್ಯೂಟಿಫುಲ್ ಹಾಗೂ ಓಲ್ಡ್ ಫೋಟೋಸ್ ನೋಡಿದ್ರೆ ಸಿನಿ ಪ್ರೇಕ್ಷಕರ ಹುಬ್ಬೇರಿಸುವುದು ಖಚಿತ. ಇಲ್ಲಿವೆ ನೋಡಿ ಸುಂದರವಾದ ಫೋಟೋಸ್ಗಳು. ಇವರೇ ಯುಐ ಸಿನಿಮಾದ ತಾಯಿ ಪಾತ್ರದಲ್ಲಿ ನಟಿಸಿರುವ ಮೆದಿನಿ ಕೆಳಮನೆ. ಇವರೇ ನಿಜವಾದ ತಾಯಿಯ ಫೋಟೋಸ್ಗಳು.